ರಾಜ್ಯದಲ್ಲಿ ದಕ್ಷಿಣ ಕರ್ನಾಟಕ ಒಳಗೊಂಡಂತೆ ಉತ್ತರ ಕರ್ನಾಟಕವನ್ನು ಸೇರಿಸ್ಕೊಂಡಂತೆ ಬಹುತೇಕ ಜನರು, ರೈತರು ಪ್ರಮುಖವಾಗಿ ಆಡುಗಳನ್ನು, ಕುರಿಗಳನ್ನು ನಂಬಿ ಲಕ್ಷಾಂತರ ಕುಟುಂಬಗಳು ಒಂದು ಜೀವನವನ್ನು ಸಾಗಿಸ್ತಾ ಇವೆ, ಬದುಕನ್ನು ಕಟ್ಕೊಂಡಿದ್ದಾರೆ. ಇತ್ತೀಚಿನ ಕರ್ನಾಟಕ ಸರ್ಕಾರ ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಆದೇಶವನ್ನು ಹೊರಡಿಸ್ತದೆ. ಆಡು ಕುರಿಗಳು ಮೂರು ತಿಂಗಳು ಮೇಲ್ಪಟ್ಟಂಥವು ಮರಣ ಹೊಂದಿದ್ರೆ ಐದು ಸಾವಿರದಿಂದ ಏಳುವರೆ ಸಾವಿರಕ್ಕೆ ಏರಿಕೆಯನ್ನು ಮಾಡ್ತದೆ. ಅದು ಒಂದು ಕಡೆ ಸಂತೋಷದ ವಿಷಯ. ತದನಂತರ ಹೇಳುತ್ತೆ, ಆರು ತಿಂಗಳು ಮೇಲ್ಪಟ್ಟ ಕುರಿ ಮೇಕೆಗಳು ಯಾವುದೇ ಕಾರಣ ಕಾರಣದಿಂದ ರೋ- ಕಾರಣ ರೋಗದಿಂದ ಮರಣ ಹೊಂದಿದರೂ ಪರಿಹಾರಕ್ಕೆ ಅರ್ಹವಿರುತ್ತವೆ ಅಂತ ಹೇಳ್ತಾರೆ. ಅಂದರೆ ಯಾವುದೇ ಕಾರಣದಿಂದ ಸತ್ತರೂ ಕೂಡ ಪರಿಹಾರ ಕೊಡಬೇಕು ಅಂತ ಹೇಳುತ್ತೆ. ಈಗ ಒಂದು ಸುತ್ತೋಲೆಯನ್ನು ರಾಜ್ಯ ಸರ್ಕಾರ ಹೊರಡಿಸಿದೆ. ಕರ್ನಾಟಕ ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮ ಮಂಡಳಿಯವರು ಇದನ್ನು ಹೇಳ್ತಾರೆ. ಇಪ್ಪತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹಣವನ್ನು ಜಾಸ್ತಿ ಮಾಡಿದ್ಮೇಲೆ, ಅಂದರೆ ಏನು ಪರಿಹಾರವನ್ನು ಜಾಸ್ತಿ ಮಾಡಿದ್ಮೇಲೆ ಸಾವಿನ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಹಾಗಾಗಿ ಒಂದಿಷ್ಟು ನಿರ್ಬಂಧಗಳನ್ನ ಹಾಕಬೇಕು ಅಂತ ಹೇಳಿದ್ದಾರೆ. ಅಂದ್ರೆ ಕುರಿ ಹೊಟ್ಟೆ ಉಬ್ಬರಿಸ್ಕೊಂಡು ಸತ್ರೆ ಪರಿಹಾರ ಇಲ್ಲ, ವಿಷ ತಿಂದು ಸತ್ರೆ ಪರಿಹಾರ ಇಲ್ಲ, ಗುದ್ದಾಡ್ಕೊಂಡು ಸತ್ರೆ ಪರಿಹಾರ ಇಲ್ಲ, ಈಗ ಇನ್ನು ಅನೇಕ ಇತರೆಗಳಲ್ಲಿ ಪರಿಹಾರ ಇಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ಸರ್ಕಾರ ಯಾವ ರೀತಿ ಈಗ ನಮ್ಮ ರೈತರಿಗೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಸಾವಿರದ ಒಂಬೈನೂರ ಐವತ್ತೊಂಬತ್ತು ಜನ ಫಲಾನುಭವಿಗಳಿಗೆ ಪರಿಹಾರನೇ ಬಂದಿಲ್ಲ. ಒಂದು ಕೋಟಿ ತೊಂಬತ್ತೇಳು ಲಕ್ಷ ಹಣ ಬರಬೇಕು, ಒಂದು ಕೋಟಿ ಹೆಚ್ಚು ಹಣ ಈ ಜಿಲ್ಲೆಗೆ ಒಂದು ಜಿಲ್ಲೆ ಬರಬೇಕು. ಇವತ್ತು ಸರ್ಕಾರ ಸಂಪೂರ್ಣವಾಗಿ ದಿವಾಳಿ ಆಗಿರೋದನ್ನ ಹೇಳ್ಕೊಳಕ್ಕಾಗದೇನೆ ಬೇರೆ ಒಂದು ನೆಪ ಒಡ್ಡಿ ಇವತ್ತು ನಾವು ಪರಿಹಾರವನ್ನು ಈ ರೀತಿ ಕೊಡೋದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಹೊಟ್ಟೆ ಒಬ್ಬರ ಮಾಡ್ಕೊಂಡು ಸುತ್ತೋದ್ರೆ ಅದು ಕೊನೆಗಾರ ಅಲ್ವಾ? ಮತ್ತೆ ಯಾವ್ದು ಕೊನೆಗಾರ? ಏನು ಕೊಡ್ತೀರಿ ಮತ್ತೆ? ನಿಮ್ ಪರಿಹಾರ ಕೇಳಿದಾರೆ ಯಾರು ನಿಮ್ಮನ್ನ? ನಿಮ್ಮನ್ನ ಘೋಷಣೆ ಮಾಡು ಅಂತ ಹೇಳಿದಾರೆ ಯಾರು? ಪರಿಹಾರವನ್ನು ಕೊಡೋದಾದ್ರೆ ಯಾವುದೇ ತಾರತಮ್ಯ ಇಲ್ಲದಂತೆ ಪರಿಹಾರವನ್ನು ಕೊಡಬೇಕು. ಅಂದ್ರೆ ಇದು ಮೂಗುಗೆ, ನಮ್ಮ ಹಳ್ಳಿಲಿ ಹೇಳ್ತಾರೆ ಮೂಗುಗೆ ತುಪ್ಪ ಸವರೋದು, ಅಂದ್ರೆ ನೆಕ್ ನೋಡಬಾರ್ದು, ಸುಮ್ಮನೆ ಗಮನ ಕುಡಿಬೇಕಷ್ಟೇ. ಪರಿಹಾರ ಕೊಡ್ತೇವೆ ಅಂತ ಹೇಳ್ಬೇಕು, ಪರಿಹಾರ ಕೊಡಬಾರ್ದು. ಇಂಥ ಒಂದು ಕಳ್ಳಾಟವನ್ನ ಸರ್ಕಾರ ಆಡೋದನ್ನ ಮೊದಲು ಬಿಡಬೇಕು. ಮತ್ತೆ ನಾವು ದಿವಾಳಿ ಆಗಿದ್ದೀವಿ ಅನ್ನೋದನ್ನ ಸ್ಪಷ್ಟವಾಗಿ ಸಾರ್ವಜನಿಕ ಮುಂದೆ ಸರ್ಕಾರ ಒಪ್ಕೋಬೇಕು. ಮಾನ್ಯ ಸಿದ್ದರಾಮಯ್ಯನವರು ಇದನ್ನ ಕೂಡಲೇ ಈ ಆದೇಶವನ್ನ ನಿಗಮ ಮಂಡಳಿಯಿಂದ ವಾಪಸ್ ತೆಗೆಸಬೇಕು. ಯಾವುದೇ ರೀತಿ ಜೀವಕ್ಕೆ ಹಾನಿ ಆದ್ರೆ ಯಾರು ಕೂಡ ರೈತರು ಈಗ ಹೇಳ್ತಾರೆ ನಾವು ಪರಿಹಾರ ಜಾಸ್ತಿ ಕೊಟ್ಕೊಂಡು ಸಾವಿನ ಸಂಖ್ಯೆ ಜಾಸ್ತಿ ಆಗೋಯ್ತು ಅಂತ. ಯಾವ ರೈತನೂ ಕೂಡ ಕೈಯಿಂದ ಸಾಯಿಸ್ಬಿಟ್ಟು ಪರಿಹಾರ ಕೇಳಲ್ಲ. ಇವತ್ತು ಒಂದು ಆಡಿನ ಬೆಲೆ ಇಪ್ಪತ್ತು ಸಾವಿರ ಇದೆ, ಒಂದು ವಾತ ತಗೊಂಡ್ರೆ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರಕ್ಕೆ ಹೋಗುತ್ತೆ. ಐದು ಸಾವಿರ ಹತ್ತು ಸಾವಿರಕ್ಕೆ ಯಾವ ಕುರಿಯೂ ಬರಲ್ಲ. ಸಣ್ಣ ಸಾಕೋ ಮರಿನೂ ಕೂಡ ಐದು ಸಾವಿರ ಸಿಗಲ್ಲ. ಅಂಥದ್ರಲ್ಲಿ ಇವ್ರು ಕೂಡ ಐದು ಸಾವಿರ ಆರು ಸಾವಿರ ಪರಿಹಾರಕ್ಕೆ ಸಾಯಿಸ್ಬಿಟ್ಟು ಪರಿಹಾರ ತಗೋತಾರೆ ಯಾರಾದ್ರು?
ಯಾವ ವೈಜ್ಞಾನಿಕವಾಗಿ ಕೂಡ ಯಾರು ಕೂಡ ಇದನ್ನ ಇದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕೂಡಲೇ ಸರ್ಕಾರ ಈ ಒಂದು ಅವೈಜ್ಞಾನಿಕ ನೀತಿಯನ್ನ ರದ್ದುಗೊಳಿಸಿ ಯಾವುದೇ ರೀತಿ ಪ್ರಾಣಹಾನಿಯರು ಕೂಡ ಸರ್ಕಾರ ನಿಗಮ ಮಂಡಳಿಯಿಂದ ಪರಿಹಾರವನ್ನ ಬಿಡುಗಡೆ ಮಾಡಬೇಕು. ಮತ್ತೆ ಈಗೇನು ರೈತರು ಪರಿಹಾರವನ್ನು ಉಳಿಸ್ಕೊಂಡಿದ್ರಲ್ಲ, ಅದನ್ನು ಕೂಡ ತಕ್ಷಣ ಹಣ ಬಿಡುಗಡೆ ಮಾಡುವಂತ ಕೆಲಸವನ್ನು ಮಾಡಬೇಕು. ಇಲ್ಲಾಂದ್ರೆ ಇದ್ರ ವಿರುದ್ಧ ಜನಕ್ಕೆ ಜಾಗೃತಿಯನ್ನು ಮೂಡಿಸಿ ದೊಡ್ಡ ಮಟ್ಟದ ಪ್ರತಿಭಟನೆಗೆ ಮುಂದಾಗಬೇಕಾಗ್ತದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.